Hi friends, welcome back to my channel. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಿ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಯುಗಾದಿ ಹಬ್ಬದ ವ್ಲಾಗು ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನಂದರೆ ಇವತ್ತು ಯುಗಾದಿ ಹಬ್ಬ ಅಂದರೆ ಎಲ್ಲರಿಗೂ ಹೊಸ ವರ್ಷದ ಸಂಭ್ರಮ. ಎಲ್ಲ ಜನವರಿನ ಹೊಸ ವರ್ಷ ಅಂತಾರೆ, ಬಟ್ ಕನ್ನಡದವ್ರಿಗೆ ಆ್ಯಕ್ಚುಲಿ ಯುಗಾದಿ ಹಬ್ಬನೇ ಹೊಸ ವರ್ಷ ಆಗಿರೋದ್ರಿಂದ ಹೊಸ ವರ್ಷನ ಯುಗಾದಿ ಹಬ್ಬದಲ್ಲೇ ಆಚರಿಸ್ತಾರೆ. ಯುಗಾದಿ ಸ್ಪೆಷಲ್ಲು ಒಬ್ಬಟ್ಟು ಇರುತ್ತೆ, ಬಟ್ ನಮ್ಮನೆ ಒಬ್ಬಟ್ಟು, ವಡೆ ಈ ಥರ ಎಲ್ಲ ಮಾಡಿದ್ವಿ. ತಿಂಡಿಗೆ ಅಂತ ಪೂರಿ ಮತ್ತು ಆಲೂಗೆಡ್ಡೆ ಪಲ್ಯ ಮಾಡಿದ್ದೆ. ಹಬ್ಬ ಅಂದ್ರೇ ಏನೋ ಒಂಥರ ಸಂಭ್ರಮ ಸಡಗರ ಇದ್ದಂಗೆ. ಬೆಳಗ್ಗೆ ಹಬ್ಬ ಅಂದ ತಕ್ಷಣ ಬೇಗ ಎದ್ದು ಮನೇಲಿ ಮನೆ ಮುಂದೆ ಮನೆಯೆಲ್ಲ ಕ್ಲೀನ್ ಮಾಡಿ, ಮನೆ ತೊಳೆದು, ಮನೆ ಮುಂದೆ ಎಲ್ಲ ರಂಗೋಲಿ ಹಾಕಿ, ಡಿಸೈನ್ ಡಿಸೈನ್ ರಂಗೋಲಿ ಹಾಕಿ ಹಬ್ಬನ ಮೊದಲು ಆರಂಭಿಸೋದೆ ರಂಗೋಲಿ ಹಾಕೋದ್ರ ಮುಖಾಂತರ. ಅದಾದ ನಂತರ ನಮ್ಮ ಅತ್ತೆ ಎಲ್ಲ ಮಾಡ್ತಿದ್ರು ಹೊರಗಡೆ. ನಾನು ಮನೇಲಿ ತಿಂಡಿ ಮಾಡೋಣ ಅಂತ ಪೂರಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಪೂರಿ ಒತ್ತುತ್ತಿದ್ದೆ. ನನ್ನ ಜೊತೆ ನನ್ನ ಮಗಳು ಕೂಡ ಸಪೋರ್ಟ್ ಮಾಡ್ತಿದ್ಲು. ಅದಾದಮೇಲೆ ಪೂರಿ ಎಲ್ಲ ಮಾಡಾದಮೇಲೆ ಆಲೂಗೆಡ್ಡೆನ ಒಂದು ಕುಕ್ಕರಿಗೆ ಹಾಕಿ ಚೆನ್ನಾಗಿ ವಿಷಲ್ ಹೊಡ್ಸ್ಕೊಂಡೆ. ಅದು ಏನಂದರೆ ಸ್ವಲ್ಪ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ಳೋದ್ರಿಂದ ಬೇಗ ಬೇಯುತ್ತೆ. ನಾವು ಉಂಡೆನೇ ಹಾಕ್ತೀವಲ್ಲ, ಅದರಿಂದ ಒಳಗಡೆ ಎಲ್ಲ ಗಟ್ಟಿ ಗಟ್ಟಿಯಾಗೇ ಇರುತ್ತೆ. ಬೇಗ ಅರ್ಜೆಂಟಿಗೆ ಮಾಡಬೇಕು ಅಂದರೆ ಆ ಥರ ಮಾಡ್ಕೋಬೋದು. ನೀರು ಹಾಕಿ ಎಲ್ಲ ಒಂದು ಐದಾರು ವಿಷಲ್ನ ಚೆನ್ನಾಗಿ ಕೂಗಿಸ್ದೆ, ಐದಾರಕ್ಕೆ ಜಾಸ್ತಿನೇ ಕೂಗಿಸ್ದೆ. ಸ್ವಲ್ಪ ಉಪ್ಪು ಹಾಕಿ ಕೂಗ್ಸಿದ ನಂತರ ಎಣ್ಣೆ ಈ ಕಡೆ ಕಾದಿತ್ತು, ಅದಕ್ಕೆ ಪೂರಿ ಹಾಕಿ ಪೂರಿ ಎಲ್ಲ ಎತ್ತಿಟ್ಟು ಎಲ್ಲರಿಗೂ. ಇನ್ನು ಅದಾದಮೇಲೆ ಆಲೂಗೆಡ್ಡೆ ಎಲ್ಲ ಸಿಪ್ಪೆ ತೆಗ್ದು ಒಗ್ಗರಣೆಗೆ ಹಾಕಿ ಪಲ್ಯನ ಮಾಡಿಕೊಂಡೆ. ಪೂರಿ ಅಂದರೆ ತುಂಬ ಜಾಸ್ತಿ ಲೈಕ್ ಮಾಡೋದು ನಾನು ಮತ್ತು ನಮ್ಮ ಅತ್ತೆ. ನಮ್ಮ ಅತ್ತೆಗಂತೂ ಆಲೂಗೆಡ್ಡೆ ಪಲ್ಯ ಮಾಡಿದ್ರೆ ಪೂರಿಗೆ ತುಂಬ ಆಲು ಪೂರಿಗೆ ಅಂತಲ್ಲ, ಯಾವುದಕ್ಕೆ ಆದರೂ ಅಷ್ಟೇ ಆಲೂಗೆಡ್ಡೆ ಪಲ್ಯ ಮಾಡಿದ್ರೆ ತುಂಬ ಲೈಕ್ ಮಾಡ್ತಾರೆ, ಇಷ್ಟಪಡ್ತಾರೆ. ಪೂರಿ ಪಲ್ಯ ಎಲ್ಲ ಆಯಿತು ನೋಡಿ, ಈ ಥರ ಬಂದಿದೆ. ತಿಂಡಿ ತಿಂದ್ಕೊಂಡು ನೆಕ್ಸ್ಟು ಮಾಮೂಲಿ ಪೂಜೆ ಗೀಜೆ ಅಂತೆಲ್ಲ ಮಾಡಿ ನಮ್ಮ ನಮ್ಮ ಮನೆಯವ್ರು ಬರ್ತಿದ್ರು, ಅವ್ರಿಗೋಸ್ಕರ ನಮ್ಮತ್ತೆ ಒಬ್ಬಟ್ಟು ಮಾಡಬೇಕು ಅಂತ ರೆಡಿ ಮಾಡ್ತಿದ್ರು. ಸ್ನಾನ ಎಲ್ಲ ಆಗಿ ಪೂಜೆ ಎಲ್ಲ ಮಾಡ್ತಿದ್ದೆ. ಪೂಜೆಗೆ ಅಂತ ಎಲ್ಲ ರೆಡಿಯಾಗಿ ಸ್ಯಾರಿ ಎಲ್ಲ ಹಾಕ್ಕೊಂಡು ರೆಡಿ ಆದ ನಂತರ ನಮ್ಮ ಮನೆಯವ್ರು ಬಂದರು, ಬರ್ತಾರೆ ಅಂತ ಖುಷಿಲಿದ್ದೆ. ಬಟ್ ಅವ್ರು ವಾಪಸ್ ಹೋಗಬೇಕಿತ್ತು ಆವಾಗಲೇ. ಅದೊಂದು ಒಂದು ಕಡೆ ಬರ್ತಿದ್ದಾರೆ ಅಂತ ಖುಷಿ ಇತ್ತು, ಇನ್ನೊಂದು ಕಡೆ ವಾಪಸ್ ಇವಾಗ ಹೋಗ್ಬೇಕಲ್ಲ ಅನ್ನೋ ಬೇಜಾರಿತ್ತು ಅವ್ರಿಗೆ. ಏನೋ ಒಟ್ನಲ್ಲಿ ಬಂದು ಹೋಗಿ ಅಟ್ಲೀಸ್ಟ್ ನನ್ನ ಮನೆಗೆ ಬಂದು ಎಲ್ಲರನ್ನೂ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗ್ಬೋದಲ್ಲ ಅಂತ ಖುಷಿ ಪಡ್ತಿದ್ರು. ಬಂದ ತಕ್ಷಣ ನಾನು ಫೋಟೋಸ್ ಎಲ್ಲ ತಗೋತಾ ಇದ್ವಿ. ನಾನು ನನ್ನ ಮಗಳು ಸ್ವಲ್ಪ ಟಿಕ್ ಟಾಕ್ ಎಲ್ಲ ಮಾಡ್ತಿದ್ವಿ. ಬಂದ ತಕ್ಷಣ ಅವ್ರ ಸೊಸೆನ ಎತ್ಕೊಂಡು, ಅವ್ರ ತಂಗಿ ಪಾಪು ಅವಳನ್ನ ಎತ್ಕೊಂಡು ಮುದ್ದು ಮಾಡಿ ಫೋಟೋ ವೀಡಿಯೋನ ಮಾಡ್ಕೊಂಡ್ವಿ. ವೀಡಿಯೋ ಎಲ್ಲ ಆದಮೇಲೆ ಅವ್ರಿಗೆ ಒಬ್ಬಟ್ಟನ್ನ ತಂದು ಕೊಟ್ಟರು ನಮ್ಮ ಅತ್ತೆ ಬಂದ ತಕ್ಷಣ.
ತಂದ ತಕ್ಷಣ ಹಾಲು ಒಬ್ಬಿಟ್ಟೆಲ್ಲ ಕೊಟ್ಟ ತಕ್ಷಣ ಅವ್ರ ಮಗಳಿಗೆ ಮತ್ತು ನನಗೆ ಇಬ್ರಿಗೂ ತಿನ್ನಿಸಿದ್ರು. ಫುಲ್ ಖುಷಿ ಆಯಿತು. ಗಂಡ ಹೆಂಡ್ತಿ ನಡುವೆ ಸಂಬಂಧ ಚೆನ್ನಾಗಿರ್ಬೇಕಂದ್ರೆ ಅವಾಗವಾಗ ಗಂಡನ ಜೊತೆ ಗಂಡ ಹೆಂಡ್ತಿ ಒಟ್ಟಿಗೆ ಊಟ ಮಾಡೋದ್ರಿಂದ ಅವ್ರ ಸಂಬಂಧ ಚೆನ್ನಾಗಿ ಬೆಸೆಯುತ್ತೆ ಅನ್ನೋದೊಂದು ನಂಬಿಕೆ ನನಗೆ. ಅದರಿಂದ ನನಗಂತೂ ಫುಲ್ ಖುಷಿಯಾಗಿತ್ತು ಅವ್ರು ತಿನ್ಸಿದ ತಕ್ಷಣ. ಅದಾದ ನಂತರ ಊಟನೂ ಕೂಡ ನನಗೆ ತಿನ್ನಿಸಿದ್ರು. ವೀಡಿಯೋ ಮಾಡ್ತಾಯಿದ್ದೆ, ಊಟನೂ ತಿನ್ನಿಸಿದ್ರು, ಅವ್ರಿಗೂ ಖುಷಿ ಆಯಿತು. ಅದಾದ ನಂತರ ಅಲ್ಲಿ ಟೈಮ್ ಆಗೋಯ್ತು. ಅವರು ನೈಟ್ 9 ಗಂಟೆ ಅಷ್ಟರಲ್ಲಿ ವಾಪಸ್ ಹೋಗಬೇಕಿತ್ತು. ಅದರಿಂದ ಊಟ ಎಲ್ಲ ಆದಮೇಲೆ ಹೊರಟರು. ನಮ್ಮ ಮಾವ ಅವ್ರನ್ನ ಬಿಡೋಕ್ಕೆ ಅಂತ ಹೋಗ್ತಾಯಿದ್ರು. ನಿಹಾರಿಕನೂ ಕೂಡ ನಾನು ಅಪ್ಪನ ಜೊತೆ ಹೋಗ್ತೀನಿ ಅಂತ ಹೋಗ್ತಿದ್ಲು. ಅವಳಷ್ಟೇ ಬೈಕಲ್ಲಿ ಎಲ್ಲಾದರೂ ಅವ್ರ ಅಪ್ಪ ಏನಾದರೂ ಹೋಗ್ತದೆ ಅಂದರೆ ಅವ್ರ ತಾತನ ಜೊತೆನೇ ಅಷ್ಟೇ. ಅವ್ರ ತಾತಂಗಂತೂ ನಿಹಾರಿಕಾ ಅಂದರೆ ಪ್ರಾಣ. ಅವಳಿಗೆ ಸ್ವಲ್ಪ ಏಟಾದರೂ ಅವಳು ಒಂದು ಸ್ವಲ್ಪ ಅಳ್ತಾಳೆ ಅಂದರೆ ಮನೇಲಿ ಎಲ್ಲರಿಗೂ ಬೈತಾರೆ, ಅಷ್ಟು ಇಷ್ಟಪಡ್ತಾರೆ ನಿಹಾರಿಕನ. ಅವರೆಲ್ಲ ಕಳ್ಸಾದ್ಮೇಲೆ ಸ್ವಲ್ಪ ಹೊತ್ತಾದಮೇಲೆ ನಾನು ಒಬ್ಬಿಟ್ಟಿಗೆ ಹಾಲು ಹಾಕ್ಕೊಂಡು ತಿಂದೆ. ತುಂಬ ಟೇಸ್ಟ್ ಸಖತ್ತಾಗಿತ್ತು. ಕಾಯಿ ಒಬ್ಬಿಟ್ಟು ಮಾಡಿದರು, ತುಂಬ ಚೆನ್ನಾಗಿತ್ತು. ಅದಾದಮೇಲೆ ನೈಟ್ ಊಟಕ್ಕೆ ಪಜ್ಜಿ ಥರ ಮಾಡಿ ವಡೆ ಮತ್ತು ಉದ್ದಿನ ವಡೆ ಕೂಡ ಮಾಡಿದರು, ತುಂಬ ಚೆನ್ನಾಗಿತ್ತು. ಅದಾದ ನಂತರ ಊಟ ಎಲ್ಲ ಮಾಡಿ ನಿಹಾರಿಕನಿಗೂ ಊಟ ಮಾಡಿಸಿ ಎಲ್ಲ ಊಟ ಮಾಡಿಬಿಟ್ಟು ಮಲ್ಕೊಂಡು. ಮಾರ್ನಿಂಗು ನನ್ನ ದೊಡ್ಡ ಮಾವನ ಮಗಳು ಮತ್ತು ಅಳಿಯ ಆಂಟಿ ಮಗ ಬರ್ತೀನಿ ಅಂತ ಅಂದಿದ್ರು. ಅವ್ರಿಗೋಸ್ಕರ ಈಗ ಹಬ್ಬ ಆದ ಮಾರನೇ ದಿನ ಹೊಸ್ದಡ್ಕೊ ಅಂತ ಮಾಡ್ತಾರೆ ಅಲ್ವಾ, ಅದಕ್ಕೆಲ್ಲರೂ ನಾನ್ ವೆಜ್ಜೇ ಮಾಡೋರು. ಅದಾದ ಮಾರನೇ ದಿನಕ್ಕೆ ನಿಹಾರಿಕನ ಬರ್ತಡೇ ಇತ್ತು. ಬಟ್ ನನ್ನ ನಾದಿನಿಯವ್ರು ಬರ್ತಾರೆ ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ ನಾಳೆನೇ ನಾನ್ ವೆಜ್ ಮಾಡೋಣ ಅಂದ್ಬಿಟ್ಟು ಮಂಗಳವಾರನೇ ಅಲ್ಲ.
ಊಟ ಹಾಕ್ಕೊಂಡು ಬಂದ ತಕ್ಷಣ ಅವಳು ಊಟದ ಉದ್ದಿನ ವಡೆ ಇಟ್ಕೊಳ್ಳೋದು, ಈ ವಡೆ ಇಟ್ಕೊಂಡು ಆಟ ಆಡೋದು, ಆ ಥರ ಎಲ್ಲ ಮಾಡ್ತಿದ್ಲು. ಸುಮ್ಮನೆ ತಗೊಂಡು ಏನೇನೋ ಮಾಡೋದು, ವೀಡಿಯೋ ಮಾಡ್ತಿದ್ನಲ್ಲ ಅದಕ್ಕೆ ಸುಮ್ಮನೆ ಆ್ಯಕ್ಟ್ ಮಾಡಿ ಏನೇನೋ ತೋರಿಸ್ತಾ ಇದ್ಲು ನನಗೆ. ಹಾಗಾಗಿ ಊಟ ತಿನ್ಸೋದೇ ಅವಳಿಗೆ ದೊಡ್ಡ ಸರ್ಕಸ್ಸು. ಅದಾದ ನಂತರ ನಿಹಾರಿಕನ ಜೊತೆ ವೀಡಿಯೋ ಎಲ್ಲ ಮಾಡಿದ್ನಲ್ಲ, ಒಂದು ರೀಲ್ಸ್ ಮಾಡಿದ್ದೆ, ಅದನ್ನು ಕೂಡ ಅಪ್ಲೋಡ್ ಸ್ವಲ್ಪ ಲೈಕಾಗಿ ಅಪ್ಲೋಡ್ ಮಾಡಿದೆ. ಅದಾದ ನಂತರ ಮನೆಗೆ ನನ್ನ ನಾದಿನಿ ಮತ್ತು ಅವ್ರ ಗಂಡ ಬಂದಿದ್ದರು, ಮತ್ತು ಆಂಟಿ ಮಗ ಬಂದಿದ್ದರು. ಅವ್ರಿಗೋಸ್ಕರ ಬಿರಿಯಾನಿ ಮಾಡಿದ್ದೆ. ಬಿರಿಯಾನಿ ಮತ್ತು ಚಿಕನ್ ಫ್ರೈ ಮಾಡಿದ್ದೆ.
ಎಲ್ಲ ಮಾಡಿ ತಂದು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಮಾತಾಡಿಕೊಂಡು ಊಟ ಮಾಡ್ತಿದ್ವಿ. ಟೈಮ್ ಎಲ್ಲರೂ ಇದ್ದಾಗ ಏನೇನಾದರೂ ಮಾತಾಡ್ತಾ ಇರ್ತೀವಿ, ಜೋಕ್ಗಳೆಲ್ಲ ಮಾಡ್ತಾಯಿರ್ತಾರೆ. ನಮ್ಮ ಆಂಟಿ ಮಗ ತುಂಬ ಕಾಮಿಡಿ ಮಾಡ್ತಾನೆ, ಜೋಕೆಲ್ಲ ಚೆನ್ನಾಗಿ ಮಾಡ್ತಾನೆ. ಮಾತಾಡ್ತಾಯಿದ್ವಿ. ಅದೆಲ್ಲ ಆದಮೇಲೆ ಊಟ ಎಲ್ಲ ಆಯಿತು. ನನ್ನ ಮಗಳು ಊಟ ತಿನ್ನು ಅಂದರೆ, ಮನೆಗೆ ಯಾರಾದರೂ ಬರ್ತಾರೆ ಅಂದರೆ ನನ್ನ ಮಗಳಿಗಂತೂ ಫುಲ್ ಖುಷಿ ಇರುತ್ತೆ. ಎಲ್ಲರ ಜೊತೆನೂ ತುಂಬ ತರಲೆ ಥರ ಆಡ್ತಾ ಇರ್ತಾಳೆ, ಅವ್ರಿಗೂ ಇಷ್ಟ. ಅತ್ತೆ ಅಂಗಡಿಯಿಂದ ಬಂದರು, ಅವ್ರಿಗೂ ತಿಂಡಿ ಹಾಕ್ಕೊಟ್ಬಿಟ್ಟು ನಮ್ಮ ಚಿಕ್ಕ ಮಾವನ ಮಗಳು ಬಂದಿದ್ದು, ಅವಳನ್ನೂ ಮಾತಾಡಿಸ್ಬಿಟ್ಟು ನಾನು ತಿಂಡಿ ಮಾಡಿದೆ. ಇವತ್ತಿನ ವ್ಲಾಗ್ ಹೀಗಿತ್ತು, ಹಬ್ಬದ ವ್ಲಾಗ್ ಹೀಗಿತ್ತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅವರು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.